ಆ ಘಟನೆ ಏನಪ್ಪ ಅಂತ ಹೇಳಿದರೆ, ಸಾವಿರದ ಒಂಬೈನೂರ ಎಂಬತ್ತೊಂಬತ್ತನೇ ಇಸ್ವಿ ಫೆಬ್ರವರಿ ಎರಡನೇ ತಾರೀಕು ನಮ್ಮ ಅಂದರೆ ಎ ಎಸ್ ಐನ ಕರ್ನಾಟಕದ ಅಧಿಕಾರಿಗಳಾಗಿದ್ದಂತಹ ಜೆ ವರಪ್ರಸಾದ್ ರಾವ್ ಮತ್ತು ವಿ ಶಿವವರ್ಮ ಅವರಿಗೆ ಹೈದರಾಬಾದ್ನಿಂದ ಒಂದು ಕರೆ ಬರುತ್ತೆ. ಹೈದರಾಬಾದ್ ಎ ಎಸ್ ಐ ಅಧಿಕಾರಿಗಳಿಂದ. ಅಲ್ಲಿ ಸಾಗರ್ ಅನ್ನೋರು ಒಂದು ಸಂದೇಶವನ್ನು ಕಳಿಸ್ತಾರೆ. ಚಂದ್ರಲಾಂಬ ದೇವಸ್ಥಾನ ಬಿದ್ದೋಗಿದೆ, ಅದನ್ನು ಮತ್ತೆ ಮರುನಿರ್ಮಾಣ ಮಾಡಲಿಕ್ಕೆ ಅಲ್ಲಿ ಜನ ತೊಡಗಿದ್ದಾರೆ. ಅದೇ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಪಕ್ಕದಲ್ಲಿದ್ದ ಒಂದು ಮೂರ್ತಿಯನ್ನು ಕೂಡ ಎತ್ತಿ ಹಾಕ್ತಾ ಇದ್ದಾರೆ, ಅದು ಮುರಿದೋಗಿರೋ ಕಾರಣಕ್ಕೆ. ನೀವು ಕೂಡಲೇ ಅಲ್ಲಿಗೆ ಹೋಗಿ ಅಲ್ಲಿ ಏನಾದ್ರು ಹೊಸ ವಿಷಯಗಳು ಸಿಗ್ಬೋದು ಅನ್ನೋ ಒಂದು ಸಂದೇಶವನ್ನು ಕಳಿಸ್ತಾರೆ. ತಕ್ಷಣದಲ್ಲಿ ಈ ಜೆ ವರಪ್ರಸಾದ್ ರಾವ್ ಮತ್ತು ಶಿವವರ್ಮ ಅಲ್ಲಿಗೆ ಹೋಗ್ತಾರೆ. ಫೆಬ್ರವರಿ ಎರಡನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತು. ಅಲ್ಲಿ ಅವ್ರು ಏನೇನು ಮಾಡ್ತಾರೆ ಅದನ್ನೆಲ್ಲ ಇವರು ಗಮನಿಸ್ತಾರೆ ಹತ್ತಿರದಿಂದ. ಆವಾಗ ಈ ಚಂದ್ರಲಾಂಬ ದೇವಸ್ಥಾನದ ಪಕ್ಕದಲ್ಲೇ ಒಂದು ಕಾಳಿಕಾ ಗುಡಿ ಇದೆ. ಆ ಕಾಳಿಕಾ ದೇವಿಯ ಕೂಡ ಅದು ಮುರಿದೋಗಿರುತ್ತೆ, ಅದನ್ನು ಜನ ಎತ್ತಿ ಹಾಕ್ತಾ ಇರ್ತಾರೆ. ಆಗ ಎತ್ತಿ ಹಾಕುವಾಗ ಆ ಒಂದು ಕಾಳಿಕಾ ವಿಗ್ರಹ ದೇವಿಯನ್ನು ಒಂದು ದೊಡ್ಡ ಚಪ್ಪಡಿಯ ಮೇಲೆ ಕೂರಿಸಿರ್ತಾರೆ. ಆ ಚಪ್ಪಡಿ ಕಲ್ಲನ್ನು ಎತ್ತುವಾಗ ಹತ್ತಿರದಿಂದ ಈ ಇಬ್ಬರು ಸಂಶೋಧಕರು ನೋಡ್ತಾರೆ, ಅದರಲ್ಲಿ ಏನೋ ಬರೆದಿರುತ್ತೆ, ಅಕ್ಷರಗಳು ಕಾಣ್ತವೆ. ಆವಾಗ ಅದನ್ನು ಹತ್ತಿರದಿಂದ ಅವರಿಗೆ ನಿಲ್ಲಿಸಿ ಅದನ್ನು ಸರಿಯಾಗಿ ನೋಡಿದಾಗ ಅಲ್ಲಿ ಸುಮಾರು ಸಾಲುಗಳು ಬರೆದಿರುವಂಥದ್ದು ಗೊತ್ತಾಗುತ್ತೆ. ಹಾಗಾಗಿ ಇವರು ಇದ್ಯಾವುದೋ ಒಂದು ಪ್ರಾಚೀನ ಶಾಸನ ಇರ್ಬೋದು ಅನ್ನೋ ಒಂದು ಅಂಶ ಅವರಿಗೆ ಹೊಳಿತದೆ. ಆವಾಗ ಅದನ್ನು ತಿರುಗಿಸಿ ನೋಡಿದಾಗ ಅದರಲ್ಲಿ ಇನ್ನೂ ಜಾಸ್ತಿ ಅಕ್ಷರಗಳು ಇರ್ತವೆ. ಆವಾಗ ಆ ಕಲ್ಲನ್ನು ಅವರು ತೆಗೆದಿರಿಸಿ ಸುರಕ್ಷಿತವಾಗಿ ಇಡ್ತಾರೆ. ಮತ್ತು ಫೆಬ್ರವರಿ ಐದನೇ ತಾರೀಕು ಇಬ್ಬರು ಕೂತ್ಕೊಂಡು, ಇವರಿಗೆ ಆ ಭಾಷೆ ಅರ್ಥ ಆಗೋದಿಲ್ಲ, ಆ ಲಿಪಿ ಅರ್ಥ ಆಗೋದಿಲ್ಲ, ಹಾಗಾಗಿ ಅದನ್ನು ಅವರು I copying ಮಾಡ್ತಾರೆ. I copy ಅಂದರೆ ಅದನ್ನು ನೋಡಿ ಹೇಗಿದೆಯೋ ಹಾಗೇ ಪ ಪೇಪರ್ ಮೇಲೆ ಬರಿತಾ ಹೋಗ್ತಾರೆ. ಅದನ್ನು ನಂತರದಲ್ಲಿ ದೊಡ್ಡ ಇತಿಹಾಸಕಾರ ಆಗಿರ್ತಂಥ ಆರ್ ಎಸ್ ರಾವ್ ಅವರ ಗಮನಕ್ಕೆ ಬರುತ್ತೆ. ಅವರು ಅದನ್ನು ನೋಡಿದ ತಕ್ಷಣದಲ್ಲಿ ಅವರು ಹೇಳ್ತಾರೆ, ಇದು ಅಶೋಕನ ಶಾಸನ ಅಂಥೇಳಿ. ಸ್ನೇಹಿತರೆ, ಖಂಡಿತವಾಗಿಯೂ ಅಲ್ಲಿ ಆ ದೇವಸ್ಥಾನದ ದೇವಿಯ ವಿಗ್ರಹದ ಪೀಠದಲ್ಲಿ ಇದ್ದಂತಹ ಕಲ್ಲು ಸುಮಾರು ಎರಡು ಸಾವಿರದ ಮುನ್ನೂರು ವರ್ಷಗಳ ಹಿಂದೆ ಸಾಮ್ರಾಟ್ ಅಶೋಕ ಸನ್ನತಿಗೆ ಬಂದು ಬರೆಸಿದ್ದಂತಹ ಒಂದು ಶಿಲಾಶಾಸನ ಅಥವಾ ದಮ್ಮ ಶಾಸನವಾಗಿರುತ್ತೆ. ಅದು ಬಹಳ ಮುಖ್ಯವಾದಂತಹ ಶಾಸನ. ಯಾಕೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ಬಹಳಷ್ಟು ಅಶೋಕನ ಶಿಲಾಶಾಸನಗಳು ಬ್ರಹ್ಮಗಿರಿ ಅಥವಾ ಮಸ್ಕಿ ಇಲ್ಲೆಲ್ಲ ಸಿಕ್ಕಿದಾವೆ. ಆದರೆ ಅವೆಲ್ಲವನ್ನು ಕೂಡ ಮೈನರ್ ರಾಕ್ ಎಡಿಕ್ಟ್ಸ್ ಅಂತ ಕರೀತಾರೆ, ಅಂದರೆ ಕಿರು ಶಾಸನಗಳು ಅಂಥೇಳಿ. ಆದರೆ ಒಂದು ದೊಡ್ಡ ಶಾಸನ ಅಂತ ಸಿಕ್ಕಿರುವಂಥದ್ದು, ಮೇಜರ್ ಇನ್ಸ್ಕ್ರಿಪ್ಷನ್ ಅಂತ ಸಿಕ್ಕಿರುವಂಥದ್ದು ಅದು ಸನ್ನತಿಯಲ್ಲಿ ಈ ರೀತಿಯಲ್ಲಿ ಸಿಕ್ಕಂತಹ ಅಶೋಕನ ಶಾಸನ. ಈ ಸ್ತೂಪ ಇವತ್ತಿಗೂ ಕೂಡ ಕನಗನಹಳ್ಳಿಯ ಒಂದು ಮಹಾಸ್ತೂಪ ಏನಿದೆ ಅದರ ಎದುರು ಭಾಗದಲ್ಲಿ ಇವತ್ತಿಗೂ ಕೂಡ ನಿಲ್ಲಿಸಲಾಗಿದೆ.